ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮಾಡ್ತಿದ್ದಂಥ ಲಕ್ಷ್ಮೀ ಭೂಮಿಕಾ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಇವರ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ಬೇಸರದ ಸುದ್ದಿ ಅಂದರೂ ಕೂಡ ಹೇಳ್ಬೋದು. ಹಾಗಾದರೆ ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಲಕ್ಷ್ಮೀ ಪಾತ್ರದಲ್ಲಿ ತುಂಬಾ ಅದ್ಭುತವಾಗಿ ವೈಷ್ಣವ್ ಹೆಂಡತಿಯಾಗಿ ಇಲ್ಲಿ ಕಾಣಿಸ್ಕೊಂಡಿದ್ರು. ಇನ್ನು ಕೀರ್ತಿಯ ಎಗನೆಸ್ಟ್ ಆಗಿ, ನಂತರ ಕೀರ್ತಿಯ ಸ್ನೇಹಿತೆಯಾಗಿ, ಕೊನೆಗೆ ಕೀರ್ತಿ ಫಾರಿನ್ಗೆ ಕೂಡ ಹೋಗ್ತಾರೆ. ಒಂದು ಹ್ಯಾಪಿ ಎಂಡಿಂಗ್ ಮೂಲಕ ಈ ಸೀರಿಯಲ್ನ ಮುಗಿಸ್ತಾರೆ. ಆದರೆ ಇಂದಲ್ಲ ನಾಳೆ ಈ ಸೀರಿಯಲಿಂದ ವಾಪಸ್ಸು ಬೇರೆ ಸೀರಿಯಲ್ ಕಾಣಿಸ್ಕೊಳ್ತಾರೆ ಅಂತ ಎಲ್ಲ ಅಭಿಮಾನಿಗಳಿಗೆ, ಕಾದಿದ್ದ ಅಭಿಮಾನಿಗಳಿಗೆ ಒಂದು ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ಸದ್ಯ ಈಗ ಅವರಿಗೆ ಫಾರಿನ್ಗೆ ಹೋಗಿ ಈಗ ಸೆಟಲ್ ಆಗಲಿದ್ದಾರೆ ಅಂತ ವಿಚಾರ ಬರ್ತದೆ. ಸದ್ಯ ಈಗ ಅವರು ಒಳ್ಳೆ ಟೆಕ್ಕಿ ಜೊತೆ ಎಂಗೇಜ್ಮೆಂಟ್ ಕೂಡ ಆಗ್ತಿದೆ ಅಂತೆ. ಇದೇ ಕಾರಣಕ್ಕಾಗಿ ಅವ್ರು ಬಹುತೇಕ ಈಗ ಫಾರಿನ್ಗೆ ಹೋಗಿ ಸೆಟಲ್ ಆಗೋದು ಈಗ ಕನ್ಫರ್ಮ್ ಆಗಿದೆ. ಇನ್ನು ಸದ್ಯದಲ್ಲಿ ಎಂಗೇಜ್ಮೆಂಟ್ ಆಗಲಿದೆ ಇನ್ನು 2 ತಿಂಗಳಲ್ಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಶ್ರಾವಣ ಮಾಸದಲ್ಲಿ ಎಂಗೇಜ್ಮೆಂಟ್ ಮುಗಿಸಿಕೊಂಡು ಇದೇ ಡಿಸೆಂಬರಲ್ಲಿ ಮದುವೆನೂ ಕೂಡ ಆಗಿ ಫಾರಿನ್ಗೆ ಹೋಗಿ ಸೆಟಲ್ ಆಗಲಿದ್ದಾರೆ. ಈ ಮೂಲಕ ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿ ಬರ್ತಾರೆ, ಇಲ್ಲಿ ಇರ್ತಾರೆ ಅಂತ ಕಾದಿದ್ದಂಥ ಅಭಿಮಾನಿಗಳಿಗೆ ಒಂದು ದೊಡ್ಡ ಮಟ್ಟಿಗೆ ಶಾಕ್ ಎದುರಾಯಿತು ಅಂತ ಹೇಳ್ಬೋದು. ಈ ಮೂಲಕ ಅವ್ರು ಇನ್ನಿಲ್ಲ ಅಂತಲೂ ಕೂಡ ಈಗ ಹೇಳ್ಬೋದು ಸ್ನೇಹಿತರೆ. ಹೌದು, ಇದೇ ಕಾರಣಕ್ಕಾಗಿ ಲಕ್ಷ್ಮಿ ಅವ್ರನ್ನ ಇಲ್ಲ ಅಂತ ಹೇಳಲಾಗಿದೆ.